ಎಲ್ಲರಿಗೂ ನಮಸ್ಕಾರಗಳು. ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ವತಿಯಿಂದ ರಾಜ್ಯದಾದ್ಯಂತ ರಾಜ್ಯ ಪ್ರವಾಸ ಮತ್ತು ಸದಸ್ಯತ್ವ ಅಭಿಯಾನ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ನಮ್ಮ ಸಂಘದ ವತಿಯಿಂದ ನಾವು ರಾಜ್ಯದಾದ್ಯಂತ ಹಮ್ಮಿಕೊಂಡಿದ್ದೇವೆ. ಆ ರೀತಿಯಲ್ಲಿ ನಾವು ಬೆಳಗಾವಿ ಜಿಲ್ಲೆಯಲ್ಲಿಯೂ ಕೂಡ ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ ವೈಭವಪೂರಿತವಾಗಿರ್ತಕ್ಕಂಥ ಬೆಂಗಳೂರು ಬಿಟ್ಟರೆ ಎರಡನೆಯ ಒಂದು ಜಿಲ್ಲೆ, ಅತ್ಯಂತ ದೊಡ್ಡ ಜಿಲ್ಲೆ ಆಗಿರ್ತಕ್ಕಂಥ ನಮ್ಮ ಸಕ್ಕರೆಯ ಬಟ್ಟಲು ಅಂತ ಹೇಳಿ ನಾವೇನು ಕರಿತೇವೆ, ರಾಣಿ ಕಿತ್ತೂರು ಚೆನ್ನಮ್ಮ ಅವರ ಒಂದು ಸ್ಫೂರ್ತಿ, ಕೆಚ್ಚೆದೆಯ ವೀರರಾಣಿ ಅವರ ನಾಡಿಗೆ, ಅವರ ಜಿಲ್ಲೆಗೆ ಇವತ್ತು ನಾವು ಆಗಮಿಸಿದ್ದೇವೆ. ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ, ನನ್ನೊಂದಿಗೆ ರಾಜ್ಯ ಪ್ರವಾಸ ಮಾಡ್ತಕ್ಕಂಥ ನಮ್ಮ ರಾಜ್ಯ ಖಜಾಂಚಿಗಳಾಗಿರ್ತಕ್ಕಂಥ ಡಾಕ್ಟರ್ ವೀಣಾ ಕೃಷ್ಣಮೂರ್ತಿಯವರೇ, ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎಂ ಆಶಾರಾಣಿಯವರೇ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರೇಖಾ ಅಂಗಡಿಯವರೇ ಮತ್ತು ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಗೀತಾ ಮೇಡಮ್ ಅವರೇ, ಜಯಶ್ರೀ ಮೇಡಮ್ ಅವರೇ ಹಾಗೂ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನಮ್ಮನ್ನು ಎಲ್ಲ ವರದಿಗಾರರೇ, ಮಾಧ್ಯಮದವರೇ, TV channel ಅವರೇ ಹಾಗೂ ವರದಿಗಾರರೇ, ತಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳುತ್ತಾ, ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಮಹಿಳೆಯರಿಂದ ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರ, ಮಹಿಳಾ ನೌಕರರಿಗಾಗಿ, ಮಹಿಳಾ ನೌಕರರ ಶ್ರೇಯಾಭಿವೃದ್ಧಿಗಾಗಿ ನಾವು ಎಲ್ಲ ಇಲಾಖೆಯ ಮಹಿಳೆಯರನ್ನು ಒಂದು ವೇದಿಕೆ ಅಡಿಯಲ್ಲಿ ಒಗ್ಗೂಡಿಸಿ ಎಲ್ಲ ಕೇಡರ್ನ ಡಿ ಗ್ರೂಪಿಂದ ಎ ಗ್ರೂಪ್ ತನಕನೂ ಕೂಡ ನಮ್ಮ ಮಹಿಳಾ ನೌಕರರನ್ನು ಈ ಸಂಘಟನೆಯಲ್ಲಿ ಸೇರಿಸಿ ಒಂದು ಬೃಹತ್ ಮತ್ತು ಬಲಿಷ್ಠ ಆಗಿರ್ತಕ್ಕಂಥ ಸಂಘಟನೆಯನ್ನು ಈಗಾಗಲೇ ನಾವು ಕಟ್ಟಬೇಕು ಅಂತ ಹೇಳಿ ಇದನ್ನು ಸ್ಥಾಪನೆ ಮಾಡಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ನಾವು ಇವತ್ತು ಬೀದರಿಂದ ಚಾಮರಾಜನಗರದವರೆಗೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಇರ್ತಕ್ಕಂಥ ಎಲ್ಲ ಮಹಿಳಾ ನೌಕರರಿಗೆ ನಮ್ಮ ಸಂಘಟನೆಯ ಸದಸ್ಯರನ್ನಾಗಿ ಮಾಡಬೇಕು ಮತ್ತು ಮಹಿಳಾ ನೌಕರರಿಗೆ ಇರ್ತಕ್ಕಂಥ ಸಮಸ್ಯೆಗಳಾಗಲಿ, ಸವಾಲುಗಳಾಗಲಿ ಮತ್ತು ಅವರ ಹಕ್ಕು ಬಾಧ್ಯತೆಗಳಿಗೆ ಚ್ಯುತಿಯಾದರೆ, ಅವರ ಸ್ವಾಭಿಮಾನಕ್ಕೆ ಧಕ್ಕೆಯಾದರೆ ಮತ್ತು ಇನ್ನಿತರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಇವತ್ತು ಮಹಿಳಾ ನೌಕರರಿಗೆ ಅವರೊಂದಿಗೆ ಸಮಾಲೋಚನಾ ಸಭೆಯನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ನಾವು ಪ್ರಪ್ರಥಮ ಬಾರಿಗೆ ಕ್ಯಾಲೆಂಡರ್ ಬಿಡುಗಡೆಯನ್ನು ಕೂಡ ನಾವು ಎಲ್ಲ ಜಿಲ್ಲೆಗಳಲ್ಲಿ ಹಮ್ಮಿಕೊಂಡಿದ್ದೇವೆ.
ಹಾಗೂ ಈ ರೀತಿಯ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ನಮ್ಮ ಸಂಘಟನೆ ಇವತ್ತು ರಾಜ್ಯದಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ, ತಾಲೂಕಿನಲ್ಲಿ ಘಟಕಗಳನ್ನು ಸ್ಥಾಪನೆ ಮಾಡ್ತಾ ಇದ್ದೇವೆ. ಅದರಂತೆ ಎಲ್ಲ ಮಹಿಳಾ ನೌಕರರಿಗೆ ನಾವು ಭೇಟಿ ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಈ ರೀತಿಯ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಸಂಘಟನೆ ಹೊಂದಿದೆ. ತಾವೆಲ್ಲರೂ ನೋಡಿರಬಹುದು, ಸಮ್ಮೇಳನಗಳಾಗಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದ್ದೇವೆ. ರಾಜ್ಯ ಮಟ್ಟದಲ್ಲಿ ನಾವು ಮಹಿಳಾ ದಿನಾಚರಣೆಗಳು, ರಾಷ್ಟ್ರೀಯ ಹಬ್ಬಗಳು ಮತ್ತು ಅವೇರ್ನೆಸ್ ಕಾರ್ಯಕ್ರಮಗಳು ಹಾಗೂ ಕಾನೂನಿನ ಅರಿವು ಕಾರ್ಯಕ್ರಮಗಳು ಮತ್ತು ಒತ್ತಡ ನಿವಾರಣೆ ಹೇಗೆ ಅಂಥೇಳಿ ಆ ಥರದ ಕಾರ್ಯಕ್ರಮಗಳು ಮತ್ತು ನಮ್ಮ ಮಹಿಳಾ ನೌಕರರಿಗೆ ಯಾವ ರೀತಿಯಲ್ಲಿ ಕಾರ್ಯಕ್ಷಮತೆಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಳವಡಿಸ್ಕೊಳ್ಬೇಕು ಮತ್ತು ನೀತಿ ನಿಯಮಗಳನ್ನು ಹೇಗೆ ಜಾರಿ ಮಾಡಬೇಕು ಮತ್ತು ಕಟ್ಟ ಕಡೆಯ ನಾಗರಿಕರನ್ನು ಕೂಡ ನಾವು ಸೇವೆಯನ್ನು ಕೊಡುವುದರಲ್ಲಿ ಮುಂದೆ ಇರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಕಾರ್ಯಾಗಾರಗಳನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ತಾವೆಲ್ಲರೂ ಗಮನಿಸಿರಬಹುದು, ಮಾಧ್ಯಮಗಳಲ್ಲಿ ದಿನಾಂಕ 4/12/2025 ಡಿಸೆಂಬರ್ ತಿಂಗಳಿನಲ್ಲಿ ಬ್ಯಾಂಕ್ವೆಟ್ ಹಾಲ್ ವಿಧಾನಸೌಧದಲ್ಲಿ ನಾವು ಬಹಳ ದೊಡ್ಡ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವ ಸಂಪುಟದ ಎಲ್ಲ ಸಚಿವರಿಗೂ ಕೂಡ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಕಾರಣ, ಋತುಚಕ್ರ ರಜೆಯನ್ನು ನಮ್ಮ ಸಂಘಟನೆ ವತಿಯಿಂದ ಅವಿರತ ಶ್ರಮದಿಂದ ನಾವು ಅನೇಕ ಮನವಿಗಳನ್ನು ಕೂಡ ಮಾಡಿ ಸರ್ಕಾರದ ಮಟ್ಟದಲ್ಲಿ ಒಂದು ಮಹಿಳಾ ನೌಕರರ ಸಂಘದಿಂದ ಒತ್ತಡವನ್ನು ಹಾಕಿ ಮಹಿಳಾ ನೌಕರರಿಗೆ ಮತ್ತು ಎಲ್ಲ ಉದ್ಯೋಗಸ್ಥ ಮಹಿಳೆಯರಿಗೆ ಋತುಚಕ್ರ ರಜೆಯನ್ನು ಘೋಷಣೆ ಮಾಡಬೇಕು, ಮಂಜೂರು ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ಸರ್ಕಾರನೂ ಕೂಡ ನಾವು ಮಾನ್ಯ ಕಾರ್ಮಿಕ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸರ್ ಅವ್ರಿಗೂ ಕೂಡ ನಾವು ಅದನ್ನು ಪ್ರಸ್ತಾವನೆಯನ್ನು ಸಲ್ಲಿಸಿದಾಗ ಅವರು ಕೂಡ ಸಂತೋಷದಿಂದ ಅದನ್ನು ಒಪ್ಕೊಂಡು ಅದನ್ನು ಕ್ಯಾಬಿನೆಟ್ಗೆ ಕೂಡ ತಗೊಂಡು ಬಂದು ಅನುಮೋದನೆಯನ್ನು ಮಾಡಿದರು. ಆ ಹಿನ್ನೆಲೆಯಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಸಚಿವ ಸಂಪುಟದ ದರ್ಜೆಯ ಸಚಿವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇನ್ನೂ ಬೇಡಿಕೆಗಳನ್ನು ಇಟ್ಟಿದ್ವಿ. ಸೆಪ್ಟೆಂಬರ್ 13ನೇ ತಾರೀಕು ಮಹಿಳಾ ನೌಕರರ ದಿನಾಚರಣೆಯಾಗಿ ಘೋಷಣೆ ಮಾಡಬೇಕು ಅಂತೇಳಿ ನಾವು ಕೇಳಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಅತ್ಯಂತ ಸಂತೋಷದಿಂದ ಸೆಪ್ಟೆಂಬರ್ 13 ಮಹಿಳಾ ನೌಕರರ ದಿನಾಚರಣೆಯನ್ನ ಆಗಿ ಘೋಷಣೆ ಮಾಡಿದರು. ಮಹಿಳಾ ನೌಕರರ ದಿನಾಚರಣೆಯನ್ನ ಸೆಪ್ಟೆಂಬರ್ 13 ಯಾಕೆ ಅಂತ ಹೇಳಿದರೆ, ತಾವೆಲ್ಲರೂ ನೋಡಿರುವ ಹಾಗೆ ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಇದೆ, 100 ವರ್ಷದ ಇತಿಹಾಸ ಹೊಂದಿದೆ. ಆ ನೌಕರರ ಸಂಘವನ್ನ ಒಬ್ಬ ಧೀಮಂತ ಮಹಿಳೆ ಮೇರಿ ದೇವಾಸಿಯವರು ಅದನ್ನ ಕಟ್ಟಿದ್ರು. ಅವರ ಸವಿ ನೆನಪಿಗಾಗಿ ಮಹಿಳೆಯರಿಗೆ ಸ್ಫೂರ್ತಿಯಾಗಲಿ, ಮಾರ್ಗದರ್ಶಕರಾಗಲಿ ಮತ್ತು ಎಲ್ಲ ಮಹಿಳಾ ನೌಕರರಿಗೆ ಅವರು ಒಂದು ಆದರ್ಶ ಅಂತ ಹೇಳಿ ನಾವು ಸೆಪ್ಟೆಂಬರ್ 13ಕ್ಕೆ ಮಹಿಳಾ ನೌಕರರ ದಿನಾಚರಣೆ ಅಂತ ಹೇಳಿ ಕೇಳ್ಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಅತ್ಯಂತ ಸಂತೋಷದಿಂದ ಘೋಷಣೆ ಮಾಡಿದರು. ಅದೇ ರೀತಿಯಲ್ಲಿ ನಾವು ನಮ್ಮ ಸಂಘದ ಕಚೇರಿಗೆ ಸ್ಥಳಾವಕಾಶವನ್ನು ಕೇಳಿಕೊಂಡಾಗ ಮಾನ್ಯ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು, ಅದನ್ನು ತುಂಬ ಸಂತೋಷದಿಂದ ಇದು ನನ್ನ ಹೆಮ್ಮೆ, ಇದು ನಮ್ಮ ಸ್ವಾಭಿಮಾನ, ಇದಕ್ಕೆ ನಾವು ಸ್ಥಳಾವಕಾಶವನ್ನು ಮಾಡಿಕೊಡ್ತೇವೆ ಅಂತ ಹೇಳಿ ಬಾಲ್ ಭವನ್ ಕಬ್ಬನ್ ಉದ್ಯಾನವನದಲ್ಲಿ ನಮ್ಮ ಸಂಘಕ್ಕೆ ಕಚೇರಿಗೆ ಸ್ಥಳಾವಕಾಶವನ್ನು ಮಾಡಿಕೊಟ್ಟಿದ್ದವರು. ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಅವರೆಲ್ಲರಿಗೂ ಕೂಡ ಧನ್ಯವಾದಗಳು ಮತ್ತು ಅಭಿನಂದನೆಯನ್ನು ಕೂಡ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ನಾವು ಇನ್ನೂ ಅನೇಕ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ದೇವೆ. NPS OPS ಆಗಬೇಕು ಮತ್ತು 8ನೇ ವೇತನ ಆಯೋಗ ಆಗಬೇಕು, ಕೇಂದ್ರ ಮಾದರಿಯ ವೇತನ ಕೂಡ ಜಾರಿಗೆ ಬರಬೇಕು ಹಾಗೂ ಮಹಿಳಾ ನೌಕರರಿಗೆ 1 ವರ್ಷದ ಕಾಲ ಮಾತೃತ್ವ ರಜೆಯನ್ನು ವಿಸ್ತರಣೆ ಮಾಡಬೇಕು. ಅದೇ ರೀತಿಯಲ್ಲಿ ಋತುಚಕ್ರ ರಜೆಯ ಅಲ್ಲೇ ಕೂಡ ನಮ್ಮ ಗರ್ಭಿಣಿ ಮಹಿಳಾ ನೌಕರರಿಗೆ ಯಾವ ರೀತಿಯಲ್ಲಿ ಅವ್ರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಯೋಚನೆ ಮಾಡಿ ನಾವು ಮತ್ತೊಂದು ಪ್ರಸ್ತಾವನೆಯನ್ನು ಸರ್ಕಾರದ ಮುಂದೆ ಸಲ್ಲಿಸಿದ್ದೇವೆ. ಮಹಿಳಾ ಗರ್ಭಿಣಿ ನೌಕರರಿಗೆ ಒಂದು ದಿನದ ವಿಶೇಷ ಸಾಂದರ್ಭಿಕ ರಜೆಯನ್ನು ಅವರಿಗೆ ವೈದ್ಯಕೀಯ ತಪಾಸಣೆ ಮಾಡುವುದಕ್ಕಾಗಿ ವೇತನ ಸಹಿತವಾಗಿ ನೀಡಬೇಕು ಅಂತ ಹೇಳಿ ಪ್ರಪೋಸಲ್ನ ಕೊಟ್ಟಿದ್ದೇವೆ. ಈಗಾಗಲೇ ಸರ್ಕಾರ ಕೂಡ ಅದನ್ನು ಒಪ್ಕೊಂಡಿದೆ. ಅದೇ ರೀತಿಯಲ್ಲಿ ಮಹಿಳಾ ಚಾಲಕರನ್ನ ಮಹಿಳಾ ಅಧಿಕಾರಿಗಳಿಗೆ ನೇಮಕ ಮಾಡಬೇಕು, ಮಹಿಳೆಯರಿಗೆ ಶಿಶುಪಾಲನಾ ಕೇಂದ್ರಗಳನ್ನು ಮಕ್ಕಳಿಗೆ ಮಾಡಬೇಕು ಹಾಗೂ ಮಹಿಳಾ ನೌಕರರಿಗೆ ವಿಶ್ರಾಂತಿ ಕೊಠಡಿಗಳನ್ನು ಎಲ್ಲ ಇಲಾಖೆಯಲ್ಲಿ ಮಾಡಬೇಕು ಹಾಗೂ ಎಲ್ಲ ಮಹಿಳಾ ನೌಕರರಿಗೆ ಸುರಕ್ಷತೆಯನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ನಾವು ಈಗಾಗಲೇ ಸರ್ಕಾರದ ಮುಂದೆ ನಾವು ಪ್ರಸ್ತಾವನೆಯನ್ನು ಮತ್ತು ಬೇಡಿಕೆಯನ್ನು ಇಟ್ಟಿದ್ದೇವೆ. ಮಹಿಳಾ ನೌಕರರಿಗೆ ಕಿರುಕುಳಗಳಾದಲ್ಲಿ, ಅವರಿಗೆ ದೌರ್ಜನ್ಯಗಳಾದಲ್ಲಿ ಮತ್ತು ಅವರಿಗೆ ಏನಾದರೂ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಸುರಕ್ಷತೆಯನ್ನು ಒದಗಿಸಿಕೊಡಬೇಕು ಮತ್ತು ಅವರನ್ನ ಭದ್ರತೆಯನ್ನು ಕೂಡ ಕೊಡಬೇಕು ಅಂತ ಹೇಳಿ ಸರ್ಕಾರದ ಮುಂದೆ ನಾವು ಕೇಳ್ಕೊಂಡಿದ್ದೇವೆ, ಬೇಡಿಕೆಯನ್ನು ಕೂಡ ಇಟ್ಟಿದ್ದೇವೆ. ಅದೇ ರೀತಿಯಲ್ಲಿ ನಾವು ನಮ್ಮ ಸಂಘಟನೆಯ ವತಿಯಿಂದ ಎಲ್ಲೆಲ್ಲಿ ಆದರೂ ಮಹಿಳಾ ನೌಕರರಿಗೆ ದೌರ್ಜನ್ಯಗಳಾದಲ್ಲಿ, ಕಿರುಕುಳಗಳಾದಲ್ಲಿ ಮತ್ತು ಅವರಿಗೆ ಏನಾದರೂ ಸ್ವಾಭಿಮಾನಕ್ಕೆ ಧಕ್ಕೆ ಆದಲ್ಲಿ ನಾವು ನಮ್ಮ ಸಂಘಟನೆಯಿಂದ ಧ್ವನಿಯನ್ನು ಎತ್ತಿದ್ದೇವೆ, ಅವರಿಗೆ ಅವ್ರ ಜೊತೆ ನಿಂತ್ಕೊಂಡಿದ್ದೇವೆ, ಧೈರ್ಯವನ್ನು ತುಂಬಿದ್ದೇವೆ ಮತ್ತು ಎಲ್ಲ ಮಹಿಳಾ ನೌಕರರಿಗೆ ಒಂದು ಸಂಘಟನೆ ಬೇಕು ಮತ್ತು ಸಂಘಟನೆ ಇರಬೇಕು, ನಮ್ಮ ಸಂಘಟನೆ ನಮ್ಮ ಶಕ್ತಿ ಆಗಬೇಕು ಅಂತ ಹೇಳಿ ಆ ದೃಷ್ಟಿಯಲ್ಲಿ ನಾವು ಇವತ್ತು ರಾಜ್ಯದಾದ್ಯಂತ ಮಹಿಳಾ ನೌಕರರನ್ನ ಒಂದ್ ಕಡೆ ಸೇರಿಸ್ತಾ ಇದ್ದೇವೆ, ನಮ್ಮ ಸಂಘಟನೆಗೆ ಅವ್ರನ್ನ ಬರ್ಮಾಡ್ಕೊಳ್ತಾ ಇದ್ದೇವೆ ಅಂತ ಹೇಳಿ. ಹಾಗೂ ಈ ಮೂಲಕ ನಾನು ಎಲ್ಲ ಮಹಿಳಾ ನೌಕರರಿಗೆ ನಮ್ಮ ಸಂಘಟನೆಗೆ ಬಂದು ಸದಸ್ಯತ್ವವನ್ನು ತಗೊಂಡು ನಮ್ಮ ಸಂಘಟನೆ ಇನ್ನೂ ಹೆಚ್ಚಿನ ಬಲಪಡಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳ್ತೇನೆ.
ಮೇಡಮ್, ಈಗ ಆಲ್ರೆಡಿ ಈಗ ಷಡಕ್ಷರಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಂಘಟನೆ ಇದೆ.
ಅದ್ರ ಜೊತೆ ಯಾಕೆ ನೀವು ಕೂಡಿಲ್ಲ, ಪ್ರತ್ಯೇಕವಾಗಿ ಯಾಕೆ ಮಾಡ್ತೀವಿ?
ಕೂಡಿಲ್ಲ ಅಂತ ಹೇಳೋದಕ್ಕೆ ಸರ್, ನಾವು ಎಲ್ಲ ಏನು ಇಲಾಖೆಯ ಮಹಿಳಾ ನೌಕರರು ಇದರೊಳಗಿದ್ದಾರೆ. ಎರಡನೇದು, ಈಗಾಗಲೇ ನೀವೇನು ಹೇಳ್ತಾ ಇದ್ದೀರಾ, ನೌಕರರ ಸಂಘಟನೆಯಲ್ಲಿ ನಾವು ಬೈಲ ಅಂತ ನಾವೇನು ಕರಿತೀವಿ, ಸಂವಿಧಾನ ಅಂತ ಕರಿತೇವೆ. ಆ ಸಂವಿಧಾನ, ಆ ಬೈಲದಲ್ಲಿ ಮಹಿಳೆಯರಿಗೆ ಮೀಸಲಾತಿ ಆಗಲಿ ಸಮಾನ ಅವಕಾಶಗಳು ಇಲ್ಲ. ಹಾಗಾಗಿ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಮಹಿಳೆಯರಿಗೆ ಸಮಾನ ಅವಕಾಶಗಳನ್ನು ಕೊಡಿ, ಮೀಸಲಾತಿಗಳನ್ನು ಕೊಡಿ. 52% ಮಹಿಳಾ ನೌಕರರು ಇವತ್ತು ನಮ್ಮ ರಾಜ್ಯದಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಅಂತಹ ಸಂದರ್ಭದಲ್ಲಿ ನಮಗೆ 50% ಮೀಸಲಾತಿ ಆಗಲಿ ಸಮಾನ ಹಕ್ಕಾಗಲಿ ಕೊಡಲೇಬೇಕು. ಕೊಟ್ಟಿಲ್ಲ ಅಂತ ಹೇಳಿದರೆ ನಾವು ಮತ್ತೊಮ್ಮೆ ಸಂಘಟನೆ ಮೂಲಕ ನಮ್ಮ ಸಂಘಟನೆ ಬಲಪಡಿಸ್ತೇವೆ, ನಮಗೆ ಆಗಿರ್ತಕ್ಕಂಥ ಒಂದು ಪ್ರತ್ಯೇಕ ಸಂಘಟನೆಯನ್ನು ಮಾಡ್ತೇವೆ ಅಂತೇಳಿ ನಾವು ಈ ಸಂಘಟನೆಯನ್ನು ಕಟ್ಟಿದ್ದೇವೆ ಸರ್.
ಮೇಡಮ್, ಈಗ ನಿಮ್ಮ ಸಂಘಟನೆಯಾಗ ಎಷ್ಟು ದಿನ ಆಯ್ತು ಮೇಡಮ್?
ಸರ್,
ನಿಮ್ಮ ಸಂಘಟನೆಯಾಗ ಎಷ್ಟು ದಿನ ಆಯ್ತು?
ಎಷ್ಟು ವರ್ಷ ಆಯ್ತು ನಿಮ್ಮ ಸಂಘಟನೆ?
ಈಗ ಎರಡನೇ ವರ್ಷ ಮುಗಿದು ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. 2023 ಜುಲೈ 13ನೇ ತಾರೀಕು ನಮ್ಮ ಸಂಘಟನೆನ ರಿಜಿಸ್ಟ್ರೇಷನ್ ಮಾಡಿದ್ವಿ. ಅದಕ್ಕಿಂತ ಪೂರ್ವದಲ್ಲಿ 4 ವರ್ಷಗಳ ಕಾಲ ಹೋರಾಟಗಳನ್ನು ಮಾಡಿದ್ದೀವಿ. ಯಾಕೆ ಅಂತಂದರೆ, ಒಂದು ನೌಕರರ ಸಂಘಟನೆಯಲ್ಲಿ ರೊಟೇಷನ್ ಸಿಸ್ಟಮ್ ಬರಬೇಕು. ಯಾಕೆ ಅಂತಂದರೆ 52% ಮಹಿಳಾ ನೌಕರರಿದ್ದೀವಿ. 15 ಜಿಲ್ಲೆಯಲ್ಲಿ ಮಹಿಳಾ ನೌಕರರಿಗೆ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿ, ಇನ್ನು 15 ಜಿಲ್ಲೆಯಲ್ಲಿ, ಇನ್ನು ನೆಕ್ಸ್ಟ್ಗೆ 15 ಜಿಲ್ಲೆಯಲ್ಲಿ ಮಹಿಳಾ ನೌಕರರಿಗೆ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿ, ಕೇಂದ್ರದಲ್ಲಿ ಒಂದು ಸಲಕ್ಕೆ ಪುರುಷ ನೌಕರನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ, ಒಂದು ಸಲಕ್ಕೆ ಮಹಿಳಾ ನೌಕರನ ರಾಜ್ಯಾಧ್ಯಕ್ಷರನ್ನ ಮಾಡಿದರೆ ನಮಗೆ ಸಮಾನತೆಯನ್ನು ನೀಡಿದ ಹಾಗೆ ಆಗುತ್ತೆ ಅಂತಕ್ಕಂಥ ಪ್ರಪೋಸಲ್ನ ನಾವು ಇಟ್ಟಿದ್ದೇವೆ. ಆದರೆ ಆ ಪ್ರಪೋಸಲ್ ಪ್ರಕಾರ ಅವ್ರೇನು ಹೇಳಿದ್ರು ಅಂತಂದರೆ, ಅವಕಾಶಗಳನ್ನು ನೀಡೋಕೆ ಸಾಧ್ಯ ಇಲ್ಲ, ಇವಾಗ ಏನಿದೆ ಅದನ್ನೇ ಮಾಡೋಕ್ಕೆ ನಾವು ಅಂತ ಹೇಳಿದ ಮೇಲೆ ನಾವು ಅದನ್ನು ಸಂಘಟನೆಯನ್ನು ಕಟ್ಟಿ ಮತ್ತೆ ಸಂಘಟನೆನ ಬಲಪಡಿಸ್ತಾ ಇದ್ದೇವೆ.
ಮೇಡಮ್, ಈಗ ನಿಮ್ಮ ಬೈಲಾದಲ್ಲಿ ಇದೇ ಗ್ರೇಡ್ ಮಹಿಳಾ ಅಧಿಕಾರಿ ಇರ್ಬೇಕಂತ ಏನಾದ್ರು ನಿಯಮ ಇದೆ?
ಏನು ಸರ್?
ಇದೇ ಗ್ರೇಡಿನ ಅಧಿಕಾರಿ ಇರ್ಬೇಕಂತ ಹೇಳಿ ನಿಮ್ಮ ಬೈಲಾದಲ್ಲಿ?
ಡಿ ಗ್ರೂಪಿಂದ ಎ ಗ್ರೂಪ್ ತನಕ ಕೇಂದ್ರ ಸರ್ಕಾರದ ನೌಕರರನ್ನು ಹೊರತುಪಡಿಸಿ ರಾಜ್ಯ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಎಲ್ಲ ಮಹಿಳಾ ನೌಕರರು ನಮ್ಮ ಸಂಘಟನೆಗೆ ಸದಸ್ಯರಾಗ್ತಾರೆ.
ಈಗ ಮೊನ್ನೆ ಶಿಡ್ಲಘಟ್ಟದಲ್ಲಿ ಈ
ಈಗ 2 ವರ್ಷ,
ಹೌದು ಸರ್, ಹೌದು ಹೌದು
ರಾಜೀವ್ ಗೌಡ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಇವರು ಪೌರಾಯುಕ್ತರ ಮೇಲೆ ದಬ್ಬಾಳಿಕೆ ಮಾಡಿ ಇದು ಮಾಡಿದ್ರು.
ಹೌದು
ಅವಾಗ ನೀವು ಎಲ್ಲಿ ನಿಮ್ಮ ಸಂಘಟನೆ ಹೋರಾಟ ಮಾಡಿದ್ರ, ಧ್ವನಿ ಮಾಡಿದ್ರ?
ಮಾಡಿದ್ದೀವಿ ಸರ್. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮತ್ತೆ ಒಂದು ಟೀಮ್ನ ನಾವು 2 ಟೀಮ್ ಮಾಡಿದ್ದೇವೆ. ಒಂದು ಟೀಮ್ ನಾವು ಬೆಳಗಾಂ ಇದು ಬೆಂಗಳೂರು ಮಟ್ಟದಲ್ಲಿ ಅವ್ರನ್ನ ಇದು ಮಾಡಿಕೊಂಡು ನಾವು ರಾಜ್ಯದಾದ್ಯಂತ ಇದು ಮಾಡ್ತಾ ಇದ್ದೇವೆ, ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ಗೌರವಾಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಹೋಗಿ ಇದು ಪತ್ರಗಳನ್ನು ಕೊಟ್ಟಿದ್ದಾರೆ, ಮತ್ತೆ ಮನವಿನೂ ಮಾಡಿದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಿ ಅಂತಲೂ ಮಾಡಿದ್ದಾರೆ, ಆಲ್ರೆಡಿ ಅರೆಸ್ಟ್ ಮಾಡಿದ್ದಾರೆ ಅಂತಲೂ ಕೂಡ ಗೊತ್ತಾಗಿದೆ.
ಈ 2 ವರ್ಷದಲ್ಲಿ ಇದೇ ಫಸ್ಟ್ ನೀವು ಬೆಳಗಾವಿ ಪ್ರಾರಂಭ ಮಾಡೋದು.
ಬೆಳಗಾಂ ಹೌದು ಸರ್,
2 ವರ್ಷದಲ್ಲಿ ಯಾಕೆ ದೊಡ್ಡ ಜಿಲ್ಲೆ ಐತೆ ನೀವು, ಯಾಕೆ ಬಂದಿಲ್ಲ 2 ವರ್ಷ?
ನಿಜ. ನಾವು ಸಂಘಟನೆ ಮಾಡ್ತಾ ಇದ್ದೀವಿ ಸರ್, ಎಲ್ಲ ಜಿಲ್ಲೆಯಲ್ಲೂ ಸಂಘಟನೆ ಮಾಡ್ತಾ ಇದ್ದೀವಿ ನಿಜ. ಆದರೆ ಎಲ್ಲ ಜಿಲ್ಲೆನೂ ಮಾಡಿಕೊಂಡು ಎಲ್ಲ ಜಿಲ್ಲೆಯಲ್ಲೂ ಕೂಡ ನಾವು ಉದ್ಘಾಟನೆಗಳನ್ನು ಕೂಡ ಮಾಡ್ತಾ ಇದ್ದೀವಿ. ನಮಗೆ ಇನ್ನೂ ಟೈಮ್ ಬೇಕಾಗತ್ತೆ, ಪೂರ್ತಿ ರಾಜ್ಯನ ಕವರ್ ಮಾಡಬೇಕು, ರಾಜ್ಯನ ಎಲ್ಲ ಮಾಡಬೇಕು ಅಂತಂದರೆ.
ಮೇಡಮ್, ಈಗ ಎಲ್ಲಾ ಇಲಾಖೆಗಳಲ್ಲಿ ಮೇಡಮ್ ಈಗ ಎಲ್ಲಾ ಇಲಾಖೆಗಳಲ್ಲಿ
ಮೇಡಮ್, ಇವಾಗ ರಾಜ್ಯದಲ್ಲಿ ನೌಕರಸ್ಥರ ಸಂಘಟನೆಗಳು ಈಗಾಗಲೇ ಪುರುಷ ಪ್ರಧಾನ ಸಂಘಟನೆ ಈಗಾಗಲೇ ಮಹಿಳಾ ಸಂಘಟನೆಯನ್ನು ಅವಶ್ಯಕತೆ ಅದೇನಾ ಅನ್ನುವಂಥದ್ದು ಒಂದು ಭಾವನೆ.
Yes sir,
ನೀವು ಯಾಕೆ ಒಟ್ಟಾಗಿ ಈಗ ನೀವೇ ಇದನ್ನ ತಾರತಮ್ಯ ಮಾಡುವಂತ ಒಂದು ವಿಷಯಕ್ಕೆ ಬರ್ತೀರ?
ಖಂಡಿತವಾಗ್ಲೂ ಎಸ್ ಸರ್, ನಿಮ್ಗೆ ಇನ್ನೊಂದು ಹೇಳ್ತೇನೆ, ಖಂಡಿತವಾಗ್ಲೂ ನಾವು ಈ ಪ್ರಶ್ನೆನ ನಮ್ಮನ್ನು ನಾವೇ ಹಾಕೊಂಡಿದ್ವಿ, ಬೇರೆಯವ್ರಿಗೆ ಹೇಳೋದಕ್ಕಿಂತ ಫಸ್ಟ್ ನಾವು ಹಾಕೊಂಡಿದ್ವಿ. 4 ವರ್ಷಗಳ ಕಾಲ ಸತತವಾಗಿ ನಾವು ಇದನ್ನ ಜನಪ್ರತಿನಿಧಿಗಳೊಂದಿಗೆ, ವಿಚಾರವಾದಿಗಳೊಂದಿಗೆ ಮತ್ತು ಮಹಿಳಾ ಪ್ರತಿನಿಧಿಗಳೊಂದಿಗೆ ಎಲ್ಲರೊಂದಿಗೆ ಚರ್ಚೆ ಮಾಡಿದ್ವಿ, ಮತ್ತೆ ಮಹಿಳಾ ನೌಕರರೊಂದಿಗೂ ಚರ್ಚೆ ಮಾಡಿದ್ವಿ. ಕಾರಣ ಏನು ಅಂತ ಹೇಳಿದ್ರೆ ಸರ್, ಮಹಿಳೆಯರಿಗೆ ಕೆಲವೊಂದು ಸೂಕ್ಷ್ಮ ಸಮಸ್ಯೆಗಳಿರ್ತವೆ, ಕೆಲವೊಂದು ಹೇಳ್ಕೊಳ್ಳೋಕೆ ಆಗದೆ ಇರ್ತಕ್ಕಂಥ ಒಂದು ಸಮಸ್ಯೆಗಳಿದಾವೆ. ಎಷ್ಟೋ ಮಹಿಳೆಯರು ನಮ್ಮ ಸಮಸ್ಯೆಗಳನ್ನು ಹೇಳಕ್ ಆಗದೇನೆ ಅವ್ರ ಒಳಗಡೆನೆ ಇಟ್ಕೊಂಡಿರ್ತಕ್ಕಂಥ ಸಮಸ್ಯೆಗಳು ತುಂಬಾ ಜನಕ್ಕಿದಾವೆ. ಮಹಿಳೆಯರಿಗಾಗಿನೇ ಮಹಿಳೆಯರಿಂದನೇ ಒಂದು ಸಂಘಟನೆ ಆದ್ರೆ ಅವರಿಗೆ ಒಂದು ತುಂಬಾ ಹತ್ರ ಆಗತ್ತೆ ಅಂತಕ್ಕಂಥದ್ದನ್ನು ಸಮಸ್ಯೆಗಳು ಹೇಳ್ಕೊಳ್ಳೋದಕ್ಕಾಗ್ಲಿ. ಕೆಲವೊಂದ್ಸಲ ಮಹಿಳೆಯರ ಶಕ್ತಿ ತುಂಬಾ ದೊಡ್ಡದಿದೆ ಸರ್, ಮಹಿಳೆಯರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಸಂಘಟನೆ ಬೇಕೇ ಬೇಕು ಅಂತಕ್ಕಂಥ ಧ್ವನಿ ಎಲ್ಲ ಕಡೆನೂ ಕೇಳ್ಬಿಟ್ಟು ಮಾಡಿರೋದು.
ತಮ್ಮ ಇಲಾಖೆ ಯಾವುದು ಮೇಡಮ್?
ಎಜುಕೇಶನ್ ಡಿಪಾರ್ಟ್ಮೆಂಟ್ ಸರ್,
ಯಾವ ಎಲ್ಲಿ?
ಬೆಂಗಳೂರು ಶಿಕ್ಷಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಮೇಡಮ್, ಈಗ 2 ವರ್ಷ ಆಯ್ತಂದ್ರೆ
ಮತ್ತು ಇನ್ನೊಂದು ನಿಮ್ಮ ಪ್ರಶ್ನೆಗೆ ಇನ್ನೊಂದು ಉತ್ತರ ಹೇಳಬೇಕಂದ್ರೆ,
ಸಂಘಟನೆ ಮಾಡಿಬಿಟ್ಟು 2 ವರ್ಷ ಆಯ್ತಂತಂದ್ರಿ
ರಾಜ್ಯ ಸರ್ಕಾರಿ ನೌಕರ ಸಂಘ ಇದೆ ಅಲ್ವಾ ಬೆಂಗಳೂರು, ಅವ್ರ ಪ್ರಶ್ನೆ ಮುಗಿಸ್ಬೇಡ ಅಂತ. ರಾಜ್ಯ ಸರ್ಕಾರಿ ನೌಕರ ಸಂಘ ಏನಿದೆ ಅದಕ್ಕೆ 100 ವರ್ಷಕ್ಕಿಂತ ಹೆಚ್ಚಿನ ಇತಿಹಾಸ ಇದೆ. ಆ ಸಂಘನ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಒಂದು ನೌಕರರಿಗೆ ಒಂದು ಸಂಘ ಬೇಕು ಅಂತ ಹೇಳಿ ಒಂದು ಮಹಿಳಾ ಮೇರಿ ದೇವಾಸಿಯಾನೇ ಕಟ್ಟಿದ ಸಂಘ. ಅವರೇ ಒನ್ ಆ್ಯಂಡ್ ಓನ್ಲಿ ಅಧ್ಯಕ್ಷರಾಗಿದ್ದರು. ಅದಾದಮೇಲೆ ಯಾವ ಮಹಿಳೆಗೂ ಅಲ್ಲಿ ಅಧ್ಯಕ್ಷರಾಗಕ್ಕೆ ಬಿಟ್ಟಿಲ್ಲ, ಅಲ್ಲಿ ಸಮಾನತೆ ಕೊಟ್ಟಿಲ್ಲ. ಎರಡನೇದು ಹೇಳೋಕ್ಕೆ ಮಹಿಳಾ ಸಂಘದ ಅವಶ್ಯಕತೆ ಯಾಕಿತ್ತು ಅಂತ ಹೇಳೋಕ್ಕೆ ಒಂದು ಸಿಂಪಲ್ ಉದಾಹರಣೆ ಏನಂದರೆ, ಆ ಸಂಘ 100 ವರ್ಷಕ್ಕಿಂತ ಹೆಚ್ಚು ಇತಿಹಾಸ ಇದ್ರೂ ನಾವು 2.5 ವರ್ಷದಲ್ಲಿ ಬಂದಿದ್ದ ಕೂಡಲೇ ನಾವು ಋತುಚಕ್ರ ರಜೆಯನ್ನು ನಮ್ಮ ಸಂಘ ಮಾಡಿಸಿದೆ. ಆದರೆ ಅವರು 100 ವರ್ಷದ ಇತಿಹಾಸ ಇದ್ದರೂ ಸಹ ಮಹಿಳೆಯರಿಗೋಸ್ಕರ ಮಹಿಳೆಯರದು ಯಾವುದೇ ಒಂದು ಸಮಸ್ಯೆಗೆ ಈ ದೃಷ್ಟಿನಲ್ಲಿ ಯೋಚನೆ ಮಾಡಿಲ್ಲ. ಇದೇ ತೋರಿಸುತ್ತೆ ಮಹಿಳಾ ಸಂಘ ಇದ್ದರೆ ಮಹಿಳೆಯರಿಗೆ ಎಷ್ಟು ಅನುಕೂಲ ಆಗುತ್ತೆ.
ಮೇಡಮ್, ಈಗ 2 ವರ್ಷ ಆಯ್ತಂದ್ರೆ ಸಂಘಟನೆ ಕಟ್ಬಿಟ್ಟು ಎಷ್ಟೋ ಮಹಿಳಾ ನೌಕರರಿಗೆ ದೌರ್ಜನ್ಯ ಆಗುತ್ತೆ, ಅನ್ಯಾಯ ಆಗುತ್ತೆ.
ಇನ್ನ ಐತಿ ಮುಂದೆ.
ನೀವು ಜಿಲ್ಲಾ ಮಟ್ಟದಲ್ಲಿ ಯಾರು ಅದನ್ನ ಧ್ವನಿನೇ ಎತ್ತಲ್ಲ. ನೀವು ಬಂದು ಯಾವಾಗ ಒಮ್ಮೆ ನೀವು ಬಂದು ಪ್ರೆಸ್ ಮೀಟ್ ಮಾಡ ಹೋದ್ರೆ ಮುಗಿದು ಹೋಗುತ್ತಾ?
ಈ ಜಿಲ್ಲೆ ಇವಾಗ ಬಿಟ್ರೆ
ಇಲ್ಲ ಇಲ್ಲ, ನಾವು
ಅಲ್ಲ, NPS OPS ಬಗ್ಗೆ ನೀವು ಪ್ರತಿಭಟನೆ ಮಾಡಿಲ್ಲ ಏನು?
ಯಾರು ಸರ್?
ನೀವು ಬೆಳಗಾವಿ.
ನಾನು ನಿಮಗೆ ಇನ್ನೊಂದು ಹೇಳ್ತಾ ಇದ್ದೀನಿ, ನಿಜ ಪ್ರತಿಭಟನೆ ಮಾಡಿಲ್ಲ ಅಂತಲ್ಲ, ಪ್ರತಿಭಟನೆ ಮಾಡಿದ ಎಲ್ಲ ಸಂಘಟನೆಗಳೊಂದಿಗೆ ನಾವು ಕೈ ಜೋಡಿಸಿದ್ದೇವೆ, ಅವರೊಂದಿಗೆ ನಾವು ಇದ್ದೇವೆ. ಮತ್ತು NPS OPS ಆಗಲೇಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಪ್ರಥಮ ಆದ್ಯತೆ ಕೂಡ ಇದೆ.
ಇದೆ.
ಅದರೊಂದಿಗೆ ನಾವು ಮಹಿಳೆಯರನ್ನ ಇವಾಗ ಒಟ್ಟುಗೂಡಿಸ್ತಾ ಇದ್ದೀವಿ, ಮಹಿಳೆಯರನ್ನ ಸಂಘಟಿತರನ್ನಾಗಿ ಮಾಡ್ತಾ ಇದ್ದೀವಿ, ಮಹಿಳೆಯರನ್ನ ಇದು ಮಾಡ್ತಾ ಇದ್ದೀವಿ.
ಬೆಳಗಾವಿ ಘಟಕ
ಈಗ ಬೆಳಗಾಂ ಜಿಲ್ಲೆನ ಫಾರ್ಮೇಷನ್ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ರೇಖಾ ಅಂಗಡಿ ಮೇಡಮ್ ಇದ್ದಾರಲ್ಲ, ಇವರು ಜಿಲ್ಲಾಧ್ಯಕ್ಷರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗಾಗಲೇ ನಾವು ನಮ್ಮ ಸಂಘಟನೆ ಮುಂದಿನ ದಿನಗಳಲ್ಲಿ ಇಲ್ಲಿ ಕೂಡ ನಾವು ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಳ್ತೇವೆ ಸರ್.
ಉದ್ಘಾಟನೆ.
ಪೊಲೀಸ್ ಇಲಾಖೆದವ್ರು ಇದಾರಲ್ಲ.
ಈಗ ಮಹಿಳೆ ಹೇಳಲಿಕ್ಕಾಗದಂಥ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ.
ಹೌದು.
ಅವರ ಸಮಸ್ಯೆಯನ್ನು ಆಲಿಸಲಿಕ್ಕೆ ನಿಮ್ಮೇನಾದ್ರೂ ನಿಮ್ಮಲ್ಲಿ ವಿಶೇಷವಾದಂತಹ ಅಂದ್ರೆ ಅದು ಸಮಯಾವಕಾಶ ಅಥವಾ ಒಂದು ರೀತಿ ಅಭಿಯಾನದ ರೀತಿಯಲ್ಲಿ ಬಹಳಷ್ಟು ಜನ ಎಲ್ಲ ಇಲಾಖೆಗಳಲ್ಲಿ ಒತ್ತಡ ಮಹಿಳೆಯರಿಗೆ ಇರ್ತದೆ, ಕಿರುಕುಳನೂ ಇರ್ತದೆ, ಅವ್ರು ಹೇಳಿಕೊಳ್ಳಿಕ್ಕೆ ಆಗೋದಿಲ್ಲ.
ಹೌದು.
ಈಗ ಆಲ್ರೆಡಿ
Correct sir.
ಅಂಥದ್ದನ್ನ ನೀವು ವಿಶೇಷವಾಗಿ ಏನಾದರೂ ಒಂದು ಅಭಿಯಾನದ ರೂಪದಲ್ಲಿ ಯಾವ ಮಹಿಳೆಯರು ಯಾವ ಇಲಾಖೆಯಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಅನ್ನುವಂಥದ್ದು.
ಎಲ್ಲ ಇಲಾಖೆ ಕಲೆಕ್ಟ್ ಮಾಡ್ತಿದ್ದಾರೆ
ಈಗ ಆಲ್ರೆಡಿ ಏನಾದ್ರು ಇದೆ ಸರ್ ಈಗ.
Yes sir, ನಾವು ಇವಾಗ ಎಲ್ಲ ಇಲಾಖೆಯ ಮಹಿಳಾ ನೌಕರರೊಂದಿಗೆ ಮತ್ತು ಎಲ್ಲ ಜಿಲ್ಲೆಯ ಸಪ್ರೇಟ್ ಸಪ್ರೇಟ್ ಏನಾದರೂ ಸಮಸ್ಯೆಗಳಿದಾವಂತಂದ್ರೆ ಪಟ್ಟಿ ಮಾಡೋದಕ್ಕೂ ಕೂಡ ಹೇಳಿದೀವಿ.
ಜಿಲ್ಲೆಗೆ.
ಅವೆಲ್ಲ ಪಟ್ಟಿನ ತಗೊಂಡು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ಮಾಡಿ, ಸರ್ಕಾರದ ಮುಖ್ಯಮಂತ್ರಿ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳೊಂದಿಗೂ ಚರ್ಚೆ ಮಾಡಿ ನಮ್ಮ ಕ್ಯಾಲೆಂಡರ್ ಬಿಡುಗಡೆ ಇದೆ ಸರ್.
ಹಾಂ, ಒಂದು ನಿಮಿಷ, ಕ್ಯಾಲೆಂಡರ್ ಬಿಡು ಮನೋಜ್.
ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಮಹಿಳಾ.
ಎಸ್ ಸರ್, ಕ್ಯಾಲೆಂಡರ್
ಹೌದು ಹೌದು.
ಅಲ್ಲ, ನೀವು ಸಂಘಟನೆ ಇದೆ ಅಂತ ಇವತ್ತೇ ಗೊತ್ತಾಗಿದ್ದು ನಮ್ಗೆ.
ಬಿಡುಗಡೆ ಆಗ ಅದಕ್ಕೆ ಪತ್ರಿಕಾಗೋಷ್ಠಿ ಪ್ರಚಾರ ಗೊತ್ತಾಯ್ತಲ್ಲ.
ಭಾಳ ಮೊದಲೇ ಮಾಡ್ಬೇಕಾಗಿತ್ತು.
ಟೈಮ್ ಬೇಕಲ್ಲ ಸರ್. ಇಲ್ಲ ಇಲ್ಲ, ಮರ್ತೋಗಲ್ಲ.
ನಾವು ಇನ್ನು ಸತತವಾಗಿ ಬೆಳಗಾಂ ಜಿಲ್ಲಾ ಉದ್ಘಾಟನೆ ಆದ್ಮೇಲೆ ಸತತವಾಗಿ
ನೀವು ಅನ್ಕೊಂಡಿದ್ದೀರಾ? ಇಲ್ಲ, ಎಲ್ಲ ಕಡೆ ಇದೇ ತರ ಅನ್ಕೊಂಡಿದ್ದಾರೆ. ಏನ್ ಅನ್ಕೊಂಡಿದ್ದಾರೆ? ಒಂದು ವಾಟ್ಸಪ್ ಅಲ್ಲಿ ಸಂಘಟನೆ ಸರ್, ಒಂದು ವಾಟ್ಸಪ್ ಸಂಘಟನೆ ಇದಲ್ಲ, ಅಥವಾ ಒಂದೇ ದಿನ ಮಾಡ್ಬಿಟ್ಟು ಹೋಗೋ ಸಂಘಟನೆನೂ ಇದಲ್ಲ.
ಮೇಡಮ್, ಪ್ರೆಸ್ ನೋಟ್ ಇದೆ ಅಲ್ಲ?
ನಿಜವಾಗ್ಲೂ ಮಾಡ್ಬೇಕು ಅಂತ ಹೇಳಿ ಮಾಡಿರೋದು. ತಗೊಳ್ಳಿ ಮೇಡಮ್, ಜನವರಿ ಇಟ್ಕೊಳ್ಳಿ.
ಹಾಂ,
ಒಂದ್ ನಿಮಿಷ ಸರ್, ನಮ್ ಕ್ಯಾಲೆಂಡರ್ ಬಿಡುಗಡೆ.
ಬರ್ರಿ ಮೇಡಮ್. ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅವ್ರು ಬಂದ್ರು ಮೇಡಮ್, ಬೇರೆ ಡಿಪಾರ್ಟ್ಮೆಂಟ್ದವರು ಬಂದರು ಕಾಣಿಸುತ್ತೆ.
ನಮ್ಮ ಕ್ಯಾಲೆಂಡರ್ ಬಿಡುಗಡೆ.
ಅಲ್ಲಿ ನಾವು ನೋಡ್ಕೊಳ್ಳೋಣ.
ಹಾಂ, ಜನವರಿ.
ಜನವರಿ ತಗೊಳ್ಳಿ.
ಸಂಘಟನೆ ಮತ್ತಿಲ್ಲ ಭಾರಿ ಪವರ್ಫುಲ್ ಸಂಘಟನೆ ಐತಿ.
ಹೌದಾ ಸರ್? ನನಗೆ ನಿನ್ನೆ ಒಬ್ರು ಹೇಳಿದ್ರು.